ನಮಸ್ಕಾರ ರೀ ಎಲ್ಲರಿಗೂ. ಭಾಳ ದಿವಸ ಆಯ್ತು ವಿಡಿಯೋ ಮಾಡ್ಲಾರ್ದ, ಇವತ್ತು ಮಾಡಾಕತ್ತೀನಿ. ಏನಪ್ಪ ಅಂದ್ರೆ ವಿಶೇಷ, NHM staff nurse ಬಗ್ಗೆ ಒಂದು ವಿಡಿಯೋ ಮಾಡ್ಬೇಕನ್ನಿಸ್ತು. ಯಾಕಂದ್ರೆ ಅವರು ಪಡ್ತಕ್ಕಂಥ ಒಂದು ಕಷ್ಟ, ನೋವು, ಅವರ ಕುಟುಂಬವನ್ನು ನಡೆಸ್ತಕ್ಕಂಥ ಒಂದು ಸ್ಯಾಲ್ರಿ ಈಗಿನ ಒಂದು ಇದರಲ್ಲಿ ಕೊಡ್ತಾ ಇಲ್ಲ. ಯಾಕಂದ್ರೆ ಇವಾಗ ಒಂದು ಉಳ್ಳಾಗಡ್ಡಿ ಟಮಾಟಿ ತೊಗೋಬೇಕಂದ್ರೆ 40-50 ರೂಪಾಯಿ ಅಂತಾರೆ. ಮತ್ತು ಒಂದು ಸ್ಕೂಲ್ ಮಕ್ಕಳು ಸ್ಕೂಲ್ ಮುಗಿಸ್ಬೇಕಂದ್ರೆ ಒಂದು 15-20 ಸಾವಿರ ಅಂತಾರೆ. ಈಗ ಕಡಿಮೆನೇ ಆಯ್ತದ. ಒಂದು ಕೆಜಿ ಟಮಾಟಿ ತೊಗೋಬೇಕಂದ್ರೆ 50 ರೂಪಾಯಿ ಅಂತಾರೆ. ಈಗಿನ ಕಾಲದಾಗ ಸಮಾನ ವೇತನ ಒಂದು ಜಾರಿಗೆ ತರ್ಬೇಕು. ಯಾಕಂದ್ರೆ ಈಗ ಕಾಂಟ್ಯಾಕ್ಟ್ ಬೇಸಿಕ್ ಆಗಲಿ, ಒಂದು NHM ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಸ್ಟಾಫ್ ನರ್ಸ್ಗಳು ಲಕ್ಷಾನುಗಟ್ಲೆ ಒಂದು ಖರ್ಚು ಮಾಡಿ ಕಲ್ತು ಬಂದಿರ್ತಾರೆ. ಒಂದು ಈಗ ಫೀಸ್ ಏನಂದ್ರು BSc ನರ್ಸಿಂಗದ್ದು, MSc ನರ್ಸಿಂಗದ್ದು, GNM ನರ್ಸಿಂಗದ್ದು ಎಲ್ಲ ಕೇಳಿದ್ರಂದ್ರೆ ಪ್ರತಿಯೊಂದು ಲಕ್ಷಾನುಗಟ್ಲೆ ಅದಾವೆ ಈಗ ಏನು ಅಮೌಂಟು ಫೀಸ್. ಈಗ ಅವರೆಲ್ಲ ಅಷ್ಟು ಲಕ್ಷಾನುಗಟ್ಲೆ ಖರ್ಚು ಕಲ್ತು ಬಂದು ವರ್ಷಗಟ್ಲೆ 1 ಲಕ್ಷ ರೂಪಾಯ್ದು 15, 1-1.5 ಲಕ್ಷ ರೂಪಾಯಿ ದುಡಿಯೋದಾಗತ್ತೆ. ಈಗ ಗೌರ್ಮೆಂಟ್ ಮಾಡಿದಂಥ ಒಂದು ರೂಲ್ಸ್ ಏನಪ್ಪ ಅಂದ್ರೆ ಸಮಾನ ವೇತನ ಒಂದು ಕೊಡುವಂಥ ಒಂದು ರೂಲ್ಸನ್ನು ಮಾಡಬೇಕು. ಯಾಕಂದ್ರೆ ಈ ಪ್ರತಿಯೊಂದು ಸ್ಟಾಫ್ ನರ್ಸ್ಗಳು, ಗೌರ್ಮೆಂಟ್ ಆದಂಥ ಸ್ಟಾಫ್ ನರ್ಸ್ಗಳು ಪ್ರತಿಯೊಬ್ಬರು 70, 80, 90 ಸಾವಿರ ರೂಪಾಯಿ ಗಂಟ್ಲೆ ಸ್ಯಾಲ್ರಿ ತೊಗೋತಾರೆ, ಹೌದಾ? ಅವರ ಒಂದು ಸಮಾನ ವೇತನ ಕಡೆಗೆ ಅವ್ರದ್ದು ಇದು ಇರುತ್ತಲ್ಲ, ಏನು ಅವ್ರದ್ದು ಅಮೌಂಟ್ ಸ್ಟಾರ್ಟಿಂಗ್ ಬೇಸಿಕ್ ಸ್ಯಾಲ್ರಿ ಇರುತ್ತಲ್ಲ, ಅದನ್ನ ಕೊಟ್ಟರೆ ಏನಾಗುತ್ತೆ ಈ NHM ಸ್ಟಾಫ್ಗಳಿಗೆ ಅನ್ನೋದು ನನ್ನೊಂದು ಇದು. ನಾವು NHM ಎಷ್ಟೋ ಬಂದು ಆದರೂ ನಾವು ಸೇರಲಿಲ್ಲ, ನಮ್ಮದು ಒಂದು ಇದು. ಹೀಗಾಗಿ ನಾವೊಂದು ಸ್ಟಾಫ್ ನರ್ಸ್ ಆಗಿ ಹೇಳ್ತೇವೆ, NHM staff ನರ್ಸ್ಗಳಿಗೆ ಒಂದು ಸಮಾನ ವೇತನವನ್ನು ಕೊಡುವಂಥ ಕೆಲಸ ಸರ್ಕಾರ ಮಾಡ್ಬೇಕು. ಯಾಕಂದ್ರೆ ನಮ್ಮ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಎಷ್ಟೋ ಒಂದು ನುಡಿದಂತೆ ನಡೆದಂಥ ಸರ್ಕಾರ ಅಂತಾರೆ, ಹೌದಾ? ಲಾಸ್ಟ್ ಟೈಮು ಅವರು ಇದ್ದಾಗ ಸ್ಟ್ರೈಕ್ ಮಾಡಿದಾಗ ಇವರು ಬಂದಾಗೂ ಹೇಳಿದರು. ಹೇಳಿದಾಗ ನಾವು ಮಾಡ್ತೇವೆ, ನಾವು ಬಂದ್ರೆ, ನಮ್ಮ ಸರ್ಕಾರ ಬಂದ್ರೆ ಮಾಡ್ತೇವೆ, ನಿಮ್ಮ ಸಮಾನ ವೇತನ ಮಾಡ್ತೇವೆ. ನನಗೆ ಐಡಿಯಾ ಪ್ರಕಾರ ಒಂದೇ ಒಂದು ಬೇಸಿಕ್ ಸ್ಯಾಲ್ರಿ ಸಮಾನ ವೇತನ ಆಗಿದ್ದಂದ್ರೆ ಕೊಪ್ಪಳ ಜಿಲ್ಲೆ ಒಂದೇ. ಕೊಪ್ಪಳ ಜಿಲ್ಲಾದಾಗ ಅದು ಎಷ್ಟೋ ಮೆಂಬರ್ಸ್ ಅದಾರ, ಅವ್ರು ನಂಗೆ ನೆನಪಿಲ್ಲ. ಕೊಪ್ಪಳ ಜಿಲ್ಲಾದಾಗ ನಮ್ಮ ಫ್ರೆಂಡ್ಸ್ ಅದಾರ ಅಲ್ಲಿಯೂ. ಅವ್ರು ಕೊಪ್ಪಳ ಜಿಲ್ಲಾದಾಗ 30,000, 33,000 ಅವ್ರದ್ದೊಂದು ಸ್ಯಾಲ್ರಿ ಮಾಡಿದಂಥದ್ದು ಅವಾಗ ಮಾಡಿದ್ರು. ಮತ್ತು ಅದಾದಮೇಲೆ NHM ಮಾಡಿ ಒಳಗೆ ಹೋಗ್ತಾರ, ಪಾಪ ಬಡ್ತಾರ, ಸ್ಟ್ರೈಕ್ ಮಾಡ್ತಾರೆ, ತಮ್ಮದ ರೊಕ್ಕ ಖರ್ಚು ಮಾಡ್ಕೋತಾರೆ. ಒಂದು 30-40 ದಿವ್ಸ ಗಂಟ್ಲೆ ಅಲ್ಲೇ ಅಲ್ಲೇ ಮಕ್ಕೊಳ್ಳೋದು, ಅಲ್ಲೇ ಏಳೋದು. ಇದನ್ನು ನೋಡಾಕಾರ ಹೆಂಗೆ ನಿಮಗೆ ಮನ್ಸಿಗೆ ಬರುತ್ತಂತ. ಇವರೆಲ್ಲ ಲಕ್ಷಾಂಗಟ್ಲೆ ಸ್ಯಾಲ್ರಿ ತೊಗೋತಾರೆ ಉಳಿದ ಸ್ಟಾಫ್ ನರ್ಸ್ಗಳು. ಅವ್ರಿಗಂತೂ ಒಬ್ಬರು ಯಾರೂ ಸಪೋರ್ಟ್ ಮಾಡೋದಿಲ್ಲ. ನಮ್ಗೆ ಯಾಕೆ ಬೇಕು, ನಮ್ಗೆ ಸ್ಯಾಲ್ರಿ ಬರುತ್ತಲ್ಲ ಅನ್ನೋದು ಇವ್ರ ತಲೆ ಒಳಗಿರುತ್ತೆ. ಇವ್ರು ಹೋದಾಗ ಮಾತ್ರ ಅವ್ರಿಗೆ ತ್ರಾಸಾಗುತ್ತೆ. ಯಾಕಂದ್ರೆ ದುಡಿಬೇಕಲ್ಲ ಮತ್ತು ಹಾಸ್ಪಿಟ್ಲ್ ಒಳಗೆ ಲಕ್ಷಾನುಗಟ್ಲೆ ಸ್ಯಾಲ್ರಿ ತೊಗೊಂಡಿದ್ದು ಆವಾಗ ದುಡಿತಾರೆ ಅವ್ರು. ಇವರು NHM ಮತ್ತು ಎಲ್ಲರೂ NHM, NHM, NHM ಅಂದು ಒಂದು ಒಬ್ರು ಸ್ಯಾಲ್ರಿ ಒಳಗೆ ಐದಾರು ಮಂದಿಗೆ ದುಡಿಸ್ತಾರೆ, ಹೌದಾ? 15,000 ಎದಕ್ಕೆ ಸಾಲತ್ತೆ ರೀ ಈಗಿನ ಕಾಲದಾಗ? ನಾವು ನಮ್ಮ ದೋಸ್ತುಗಳಿಗೆ ಸ್ಟಾಫ್ ನರ್ಸ್ ಗೌರ್ಮೆಂಟ್ ಆದವ್ರಿಗೆ ಒಂದು 20,000 ರೂಪಾಯಿ ಕೊಡಪ್ಪ ಅಂದ್ರೆ, ಅಯ್ಯೋ ರೊಕ್ಕಿಲ್ಲ, ಲೋನ್ ಕಟ್ಟಕ್ಕೆ ತ್ರಾಸೈತಿ ಅನ್ನುವಂಥ ಕಾಲ ಇದೈತಿ. ಅವ್ರು 15,000 ರೂಪಾಯಿದಾಗ ಜೀವನ ಹೆಂಗೆ ನಡೆಸ್ಬೇಕು? ನೀವೇ ವಿಚಾರ ಮಾಡಿರಿ. ದಯಮಾಡಿ ಸರ್ಕಾರಕ್ಕೆ ನಾವು ಒಂದು ಕೇಳ್ಕೊಳ್ಳೋದು ಏನಪ್ಪ ಅಂದ್ರೆ, ದಯಮಾಡಿ ಒಂದು ಸಮಾನ ವೇತನವನ್ನು ಕೊಡುವಂಥ ಕೆಲಸ ಮಾಡಿರಿ. ಈ ಸಮಾನ ವೇತನ ಅಂದ್ರೆ ಈ ಸೆವೆಂತ್ ಪೇನ ಆದಮೇಲೆ 40,000ವರೆಗೂ ಕೂಡ ಸಮಾನ ಇದು ಏನೋ ಬೇಸಿಕ್ ಸ್ಯಾಲ್ರಿ ಆಗೈತಿ. ಯಾರ್ದು? ಗೌರ್ಮೆಂಟ್ ಆದಂಥ ಸ್ಟಾಫ್ ನರ್ಸಾಗಿ ಕೆಲಸ ಮಾಡುವಂಥದ್ದು. ನಾವು ಅವ್ರಿಗೆ ದೂಷಿಸ್ತಾ ಇಲ್ಲ, ಗೌರ್ಮೆಂಟ್ ಆಗೈತಿ, ನಿಮ್ಮ ಸ್ಯಾಲ್ರಿ ಆಗೈತಿ, ಅವ್ರಿಗೂ ಕೂಡ ಮಾಡ್ಬೇಕು ಅನ್ನೋದು ಒಂದು ಇರಬೇಕಲ್ವ ಯಾರಿಗೆ? NHM ಸ್ಟಾಫ್ಗಳಿಗೆ. ಅವ್ರಿಗೂ ಈ ವಿಡಿಯೋ ನೋಡ್ರಿ, ಬೇಕಾದ್ರೆ ಗೊತ್ತಾಗತ್ತೆ. ಪಾಪ ಮೊನ್ನೆ ರಾತ್ರಿ ಎಲ್ಲ ಯಾವ ರೀತಿಯಾಗಿ ಮಲ್ಕೊಂಡಾರ. ಇದೊಂದು ವಿಡಿಯೋ ನೋಡ್ರಿ, ಆಮೇಲೆ ನಾ ಮಾತಾಡ್ತೀನಿ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? NHM ಶಿಶುಕಾರಿಗಳ ಸಂಘಕ್ಕೆ ಮೇಲೆ ಬೀಳಿ ಮತ್ತೆ, ಮೇಲೆ ಬೀಳಿ ಮತ್ತೆ. ಅಯ್ಯಯ್ಯೋ, ಅಯ್ಯಯ್ಯೋ, ತೊಲಗಲಿ, ತೊಲಗಲಿ.
ನೋಡಿದ್ರಲ್ಲ, ಈ ಥರನಾಗಿ ಅವರು ಅಲ್ಲಿ ಹೋಗಿ ಸಣ್ಣ ಸಣ್ಣ ಮಕ್ಕಳುಗಳನ್ನು ಇದನ್ನು ಮಾಡಿಕೊಂಡು ಮಲಗಿಸಿ, ಅಲ್ಲೇ ತಾವು ಮಲ್ಕೊಂಡು ಅಹೋರಾತ್ರಿ ಧರಣಿಯನ್ನು ಮಾಡ್ತಕ್ಕಂಥ ಕೆಲಸ NHM ಸ್ಟಾಫ್ಗಳು ಮಾಡ್ತಾರೆ. ದಯಮಾಡಿ ಮೇಲಿನ ಅಧಿಕಾರಿಗಳಾಗಿರ್ಬೋದು, ಎಲ್ಲ ಅಧಿಕಾರಿಗಳಾಗಿರ್ಬೋದು, ಅವ್ರಿಗೆ ಸಪೋರ್ಟ್ ಮಾಡಿರಿ ಒಂದು. ಯಾಕಂದ್ರೆ ಅವ್ರು ಕಷ್ಟಪಟ್ಟು ದುಡಿತಿರ್ತಾರೆ. ಈಗ ಒಬ್ಬರು 1 ಲಕ್ಷ ರೂಪಾಯಿ ಸ್ಯಾಲ್ರಿ ತೊಗೊಂಡು ಮಾಡಾಕತ್ತಾರ ಅಂದ್ರೆ, ಇವ್ರು 15,000 ರೂಪಾಯಿ ಸ್ಯಾಲ್ರಿ ಒಳಗೆ ಅವ್ರ ಕೆಲಸನ ಮಾಡ್ಬೇಕು, ಅದರಷ್ಟು ಹಾರ್ಡ್ ವರ್ಕ್, ಹೌದಲ್ಲ? ಹಾಗಾಗಿ ಒಂದು ಕನಿಷ್ಠ ವೇತನ, ಒಂದು ಬೇಸಿಕ್ ಸ್ಯಾಲ್ರಿ ಆದರೂ ಅವ್ರಿಗೆ ಕೊಟ್ಟರೆ ಒಂದು ಒಳ್ಳೆಯ ಒಂದು ನಿಮ್ಮದು ಒಂದು ಒಳ್ಳೆ ಡಿಸಿಷನ್ ಆಗುತ್ತೆ. ಮಂಜುನಾಥ್ ಸರು ಮಾತಾಡ್ತಾ ಇದ್ರು, ಒಂದು ವಿಡಿಯೋದಲ್ಲಿ ನೋಡಿದೆ ನಾ, ಚೆನ್ನಾಗಿ ಮಾತಾಡಿದ್ರು ಅವರು. ಇದನ್ನು ಬಿಫೋರ್ ಒಂದೊಂದೂವರೆ ತಿಂಗಳು ಮೊದಲೇ ಅದನ್ನು ವಿಚಾರ ಪ್ರಸ್ತಾಪ ಮಾಡಿದ್ರು ಒಂದು ಅವ್ರು. ಯಾಕಂದ್ರೆ ಅವರು ಒಂದು ಮೆಡಿಕಲ್ ಫೀಲ್ಡ್ನಾಗ ಇರೋದ್ರಿಂದ ಒಂದು ಸ್ಟಾಫ್ ನರ್ಸ್ಗಳ ಒಂದು ಏನು ತ್ರಾಸ ಏನು ಅನ್ನೋದು ಅವರಿಗೂ ಗೊತ್ತೈತಿ. ಹೀಗಾಗಿ ತಾವುಗಳು ಒಂದು ಇದ್ರ ಬಗ್ಗೆ ಒಂದು ಕಾಳಜಿಯನ್ನು ತಗೊಂಡು NHM ಸ್ಟಾಫ್ಗಳಿಗೆ ಒಂದು ಅವ್ರದ್ದು ಏನು ಸ್ಟ್ರೈಕ್ ಐತಲ್ಲ, ಅವರ ಬೇಡಿಕೆಗಳನ್ನು ದಯಮಾಡಿ ಈಡೇರಿಸ್ಬೇಕು. ಮತ್ತು ಇನ್ನೊಂದು ಏನಂದ್ರೆ, ಇವರಿಗೆಲ್ಲ ಪ್ರತಿಯೊಂದು ಲೀವ್ಗಳು ಕೂಡ ಬರ್ತಾವೆ. ಯಾರಿಗೆ? NHM ಸ್ಟಾಫ್ಗಳಿಗೆ. NHM ಸ್ಟಾಫ್ಗಳಿಗೆ ಸಿಕ್ ಲೀವು ಮತ್ತು CLಗಳನ್ನು ಮಾತ್ರ ಕೊಡ್ತಾರೆ. ಅವರಿಗೆ ಪ್ರತಿಯೊಂದು EL, ಪ್ರತಿಯೊಂದು EL ಆಗಿರ್ಬೋದು, ಮತ್ತು ಅದು EL ತೊಗೊಳಿಕಂದ್ರೆ ಅದು ಅಮೌಂಟ್ ಆಗಿರ್ ಕಡೆಗೆ ಇವ್ರಿಗೊಂದು ಇಷ್ಟು EL ಅಂತಂದು ವರ್ಷ ಕೊಡ್ರಿ. ಯಾಕಂದ್ರೆ ಅದನ್ನು ಒಂದು ಈಗ ನೋಡು, ಒಂದು ಯಾವ್ದಾರ ಅಬ್ಸೆಂಟ್ ಆತಂದ್ರೆ ಪಾಪ ಅವ್ರು NHM ಒಳಗೆ ವರ್ಕ್ ಮಾಡುವಂಥವ್ರು ತಮ್ಮ ಕುಟುಂಬವನ್ನು ನಡೆಸ್ಬೇಕಾಗಿರ್ತತಿ. ಈಗ ಹೆಣ್ಮಕ್ಳ ತ್ರಾಸಂತರೂ ನೋಡೇ ನೋಡಿರ್ತೀರಿ. ಗಂಡ ಕುಡುಕಿರ್ತಾನೋ ಹಡಕಿರ್ತಾನೋ ಗೊತ್ತಿರುವುದಿಲ್ಲ, ಹೌದಾ? ಅವ ದುಡಿತಿರ್ತಾನೋ ದುಡಿದಿಲ್ಲ. ಇವರ ಒಂದು ಕಷ್ಟಪಟ್ಟು ಮಕ್ಕಳ ಒಂದು ಜೀವನವನ್ನು ಸಾಗಿಸ್ಬೇಕಾಗಿರುತ್ತೆ. ಇಂಥದ್ರೊಳಗೆ ಒಂದು EL ಇಲ್ಲಪ್ಪ ಅಂದ್ರೆ ಅವ್ರು ಏನು ಮಾಡ್ಬೇಕು? ಒಂದು ಏನರ ಹೆಲ್ತ್ ಇಶ್ಯೂ ಆದ್ರೆ ಅವರಿಗೆ ಈಗ ಏನೋ ಒಂದು ಆ್ಯಕ್ಸಿಸ್ ಬ್ಯಾಂಕಿಂದ ಒಂದು ಏನೋ ಒಂದು ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ತಾ ಇದ್ದೀರಿ, ಅದು ಒಂದು ಖುಷಿಯ ವಿಚಾರ. ಇನ್ನೊಂದು ಏನಂದ್ರೆ, ಅವ್ರಿಗೆ EL ಆಗಿರ್ಬೋದು, ಕೆಲವೊಂದಿಷ್ಟು ಲೀವ್ಗಳನ್ನು ಇನ್ನೂ ಎಕ್ಸ್ಟೆಂಡ್ ಮಾಡಿ ಕೊಡೋದ್ರ ಮುಖಾಂತರ ಅವ್ರಿಗೂ ಕೂಡ ನೀವು NHMಗಳನ್ನು ಈ ಥರ ಕೊಡೋದ್ರ ಮುಖಾಂತರ ಇನ್ನೂ ಹೆಚ್ಚಿನ ರೀತಿ ಒಳಗೆ ಅವ್ರು ಕೆಲಸ ಮಾಡುವಂಥದ್ದು ಮಾಡ್ತಾರೆ ಅನ್ನೋದು ನಾನು ಹೇಳ್ತಾ ಇದ್ದೀನಿ. ಒಂದು ಒಳ್ಳೆ ರೀತಿಯಿಂದ ಆಗಲಿ, NHM strike ಮಾಡುವಂಥ ಪ್ರತಿಯೊಬ್ಬರಿಗೂ ಕೂಡ ಒಂದು ಒಳ್ಳೇದಾಗಲಿ ಅಂತ ಒಂದು ಎರಡು ಮಾತು ಹೇಳಾಕತ್ತೀನಿ ಒಬ್ಬ ಸ್ಟಾಫ್ ನರ್ಸ್ ಆಗಿ. ನಮಸ್ಕಾರ, ಧನ್ಯವಾದಗಳು.